Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶಾಂತಿ, ಅಲ್ಲ ಕಣೆ, ಅವರಿಬ್ರು ಬಂದು ರೂಮ್ ಬೀಗ ಹಾಕಿರೋದ್ನ ನೋಡಿದ್ರೆ ಏನ್ ಅನ್ಕೋತಾರೋ ಏನೋ ನೋಡೆ, ನಾನಂತೂ ಹೇಳ್ಬಿಡ್ತೀನಿ ಎಲ್ಲಾನು ಇವಳೇ ಮಾಡ್ಸಿರೋದು ಅಂತ. ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಮಕ್ಳನ್ನ ನಾವು ಕಣ್ಣಲ್ಲಿ ಇಟ್ಕೊಂಡು ಕಾಪಾಡೋದು, ಮದ್ವೆ ಆಗಿ ಎರಡ್ ಮೂರ್ ತಿಂಗಳಲ್ಲಿ ಆ ಮಕ್ಳನ್ನ ಇವ್ರ ಸರ್ಗಲಿ ಗಂಟಾಕೊಂಡು ಓಡಾಡೋದು. ದೇವ್ರೆ ದೇವ್ರೆ, ನಮ್ ಕಾಲದಲ್ಲೆಲ್ಲ ಈ ತರ ಇರ್ಲಿಲ್ಲಪ್ಪ. ಏಯ್ ಸುಮ್ನೆ ಅಳ್ತಾನೆ ಇರ್ತಾಳೆ, ಅಳೋದ್ ನಿಲ್ಸೆ ಫಸ್ಟು. ನಿನ್ ಗಂಡಂಗ್ ಫೋನ್ ಮಾಡ್ತೀಯಾ, ಅವ್ನ್ ಬರ್ತಾನ ಇಲ್ವಾ ಅಷ್ಟ್ ಹೇಳು ಸಾಕು. ಸುಮ್ನೆ ದೇವ್ರನ್ನ ನೋಡ್ಕೊಂಡು ಗೊಳೋ ಅಂತ ಅಳ್ತಿದ್ರೆ ಏನ್ ಪ್ರಯೋಜನ ಅಂತ ಶಾಂತಿ ಕೇಳ್ತಾಳೆ. ಫೋನ್ ರಿಸೀವ್ ಮಾಡಿದ್ರು ಬರ್ತಿದಾರೆ ಅಂತ ಮೀನಾ ಹೇಳ್ತಾಳೆ. ಅದೇನದು ಆಗ್ಲಿಂದ ರಿಸೀವ್ ಮಾಡ್ತಾ ಇದ್ದವನು ಈಗ ಹೆಂಗ್ ರಿಸೀವ್ ಮಾಡ್ಬಿಟ್ಟ? ಮಳಗುಮ್ಮ ಅವನು, ನೀನೇ ಹೇಳಿರ್ತೀಯ ಏನೇ ಆದ್ರೂನು ಫೋನ್ ತೆಗಿಬೇಡಿ, ಎಲ್ಲಾರ್ನು ಚೆನ್ನಾಗ್ ಗೋಳಾಡ್ಸೋಣ ಅಂತ ಅಂತ ಶಾಂತಿ ಕೇಳ್ತಾಳೆ. ನಾನ್ ಯಾಕತ್ತೆ ಹಂಗೆಲ್ಲ ಹೇಳ್ತೀನಿ ಅಂತ ಮೀನಾ ಹೇಳ್ತಾಳೆ. ಹಾಗೆ ಕಣೆ, ನೀನು ನಾಗಿಣಿ, ಸರ್ವಾಧಿಕಾರಿಣಿ, ನೀನು ಎಲ್ಲ ಆಡಳಿತನು ನಿನ್ ಕೈಗೆ ತಗೊಂಡು ಯಜಮಾನಿ ಆಗ್ಬೇಕನ್ನೋ ಆಸೆ ನಿನ್ಗೆ ಅಂತ ಶಾಂತಿ ಹೇಳ್ತಾಳೆ. ಯಜಮಾನಿ, ಸರ್ವಾಧಿಕಾರಿಣಿ ಎಲ್ಲ ನಿಮ್ಮಿಬ್ರು ಸೊಸೆರೇ ಆಗಿರ್ಲಿ ಅತ್ತೆ, ನನ್ಗೆ ಯಾವ ಪದವಿ ಪಟ್ಟ ಏನು ಬೇಡ ಅತ್ತೆ, ದಯವಿಟ್ಟು ಅತ್ತೆ ಸುಮ್ ಸುಮ್ನೆ ನನ್ನ ಬೈಬೇಡಿ ಅಂತ ಮೀನಾ ಹೇಳ್ತಾಳೆ. ಸುಮ್ ಸುಮ್ನೆನಾ? ಸೊಳ್ಳೆ ಕಚ್ದೆ ನಾವೇ ಆಗಲ್ಲ ಕಣೆ, ಪುಳ್ಳೆ ಹಿಡ್ದೆ ಜಗಳ ಶುರು ಆಗಲ್ಲ, ಸುಮ್ನಿರೆ, ನಿನ್ ಗಂಡ ನಿನ್ ಉಸ್ಕಾಟ ಇಲ್ದೆ ಅವ್ನ್ ಮಿಸ್ಕಾಡಲ್ಲ, ಬರ್ಲಿ ಎಲ್ರು ಮನೆಗ್ ಬರ್ಲಿ, ಎಲ್ರು ಬಂದ್ಮೇಲೆ ನಿನ್ಗೆ ಎಲ್ರು ಮುಂದೆ ಚೀಮಾರಿ ಹಾಕ್ಲಿಲ್ಲ ಅಂದ್ರೆ ನನ್ನ ಹೆಸರು ಶಾಂತಿನೇ ಅಲ್ಲ ಅಂತ ಶಾಂತಿ ಹೇಳ್ತಿರ್ತಾಳೆ. ಅಷ್ಟ್ರಲ್ಲಿ ಅಲ್ಲಿಗೆ ಸೂರ್ಯ ಬರ್ತಾನೆ. ಏನು ಅನ್ಕೊಂಡಿದ್ಯಾ ನೀನು ಅಂತ ಶಾಂತಿ ಕೇಳ್ತಾಳೆ. ಹೊಟ್ಟೆ ಹಸಿತತೆ ತಿನ್ಬೇಕು ಅಂತ ಅನ್ಕೊಂಡಿದೀನಿ ಅಂತ ಸೂರ್ಯ ಹೇಳ್ತಾನೆ. ನಾನ್ ಕೇಳ್ತಾ ಇರೋದೇನು, ನೀನ್ ಹೇಳ್ತಾ ಇರೋದೇನು ಅಂತ ಶಾಂತಿ ಕೇಳ್ತಾಳೆ. ನೋಡ್ ಸಕ್ರೆ, ನೀನ್ ಏನ್ ಕೇಳ್ಬೇಕು ಅನ್ಕೊಂಡಿದ್ಯಾ ಅದನ್ನ ಡೈರೆಕ್ಟ್ ಆಗಿ ಕೇಳ್ಬಿಡು ಅಂತ ಸೂರ್ಯ ಕೇಳ್ತಾನೆ. ಬೀಗ ಯಾಕೆ ಹಾಕಿದ್ಯಾ ರೂಮ್ಗೆ? ಮನುಷ್ಯತ್ವನೇ ಇಲ್ವೇನೋ ನಿನ್ಗೆ? ನಿನ್ ತಮ್ಮನ್ ಮೇಲೆ ಈ ಪಾಟಿ ಅಗೆಸಾಗಿಸ್ತಾ ಇದೀಯಾ ಅಂತ ಶಾಂತಿ ಹೇಳ್ತಾಳೆ. ಇದೊಳ್ಳೆ ಚೆನ್ನಾಗೈತಲ್ಲ ಸಕ್ರೆ ನಿನ್ಗೆ, ನಾನು ನನ್ ರೂಮಲ್ಲಿ ಮಲ್ಕೊಂಡ್ರೆ ಅದ್ರಲ್ಲಿ ಅಗೆ ಸಾಧಿಸ್ದಂಗೆ ಏನಿದೆ ಹೇಳು ಅಂತ ಸೂರ್ಯ ಹೇಳ್ತಾನೆ. ಲೋ, ಬೀಗ ಎಲ್ಲ ಹಾಕ್ಬಾರ್ದು ಕಣೋ, ನೋಡು ಶ್ರುತಿ ಏನಾದ್ರು ಮನೆಗ್ ಬಂದ್ರೆ ನಮ್ ಬಗ್ಗೆ ಏನ್ ಅನ್ಕೊಂತಾಳೆ ಹೇಳು ಅಂತ ಮನೋಜ ಕೇಳ್ತಾನೆ. ಏನ್ ಅನ್ಕೊಂತಾಳೆ ಅಲ್ಲ, ಯಾಕ್ ಅನ್ಕೊಂತಾಳೆ ಅಂತ. ಆ ಮೈಕಮ್ಮ ಬಂದ್ರೆ ನಾನು ಅವ್ನ್ಗೆ ಹೇಳ್ಬಿಡ್ತೀನಿ, ನೋಡಮ್ಮ ಈ ಪೆಂಗ್ಯ ಮತ್ತೆ ಪೌಡ್ರಮ್ಮ ಇದಾರಲ್ಲ ಅವ್ರು ತುಂಬಾ ಒಳ್ಳೆಯವರು, ಅವ್ರ ರೂಮ್ ನ ಚೆನ್ನಾಗ್ ರೆಡಿ ಮಾಡ್ಬಿಟ್ಟು ನಿಂಗೆ ನಿನ್ ಗಂಡಂಗೆ ಬಿಟ್ಕೊಟ್ಬಿಡ್ತಾರೆ, ನೀವ್ ಹೋಗಿ ಬಿತ್ಕೊಳ್ಳಿ ಅಂತ ಹೇಳ್ಬಿಡ್ತೀನಿ ಆಯ್ತಾ ಅಂತ ಸೂರ್ಯ ಹೇಳ್ತಾನೆ. ಅಯ್ಯೋ ಮೊದ್ಲು ನನ್ ರೂಮಿಗ್ ಬೀಗ ಹಾಕ್ಬೇಕು, ಇವ್ನ್ ಹೇಳ್ದಂಗೆ ಮಾಡಿದ್ರು ಮಾಡ್ಬಿಡ್ತಾನೆ ಅಂತ ಮನೋಜ ಅನ್ಕೊಂತಾ ಇರ್ತಾನೆ. ಅಷ್ಟ್ರಲ್ಲಿ ಮೀನಾ ಅಲ್ಲಿಗ್ ಬಂದು, ರೀ ದಯವಿಟ್ಟು ಆ ಕೀನ ಕೊಟ್ಬಿಡಿ ಅಂತ ಹೇಳ್ತಾಳೆ. ಒಂದ್ಸರಿ ಹೇಳಿದ್ರೆ ಅರ್ಥ ಆಗಲ್ವಾ ನಿನ್ಗೆ, ನಾನ್ ಕೊಡಲ್ಲ ಅಂದ್ಮೇಲೆ ಕೊಡಲ್ಲ ಅಷ್ಟೇ ಅಂತ ಸೂರ್ಯ ಹೇಳ್ತಾನೆ. ನೋಡಿ ನಾನ್ ಬೇಕಾದ್ರೆ ಅಡ್ಗೆ ಮನೇಲಿ ಮಲ್ಕೊಂತೀನಿ, ನನ್ಗೆ ಯಾವ ಸಮಸ್ಯೆನೂ ಇಲ್ಲ, ದಯವಿಟ್ಟು ಆ ಕೀನ ಕೊಟ್ಬಿಡಿ ಅಂತ ಮೀನಾ ಹೇಳ್ತಾಳೆ. ಒಂದ್ ನಿಮಿಷ ಇರು, ಒಂದ್ ನಿಮಿಷ, ಯಾಕಮ್ಮ ತುಂಬಾ ಹತ್ತಿರೋ ತರ ಇದೆ ಅಂತ ಸೂರ್ಯ ಕೇಳ್ತಾನೆ. ಮತ್ತೆ ನೀವು ಊರ್ ಸುತ್ತೋರು, ಮನೆಯಲ್ಲಿ ಏನ್ ಬೇಕಾದ್ರೂ ರಾಮಾಯಣ ಮಾಡ್ಬಿಟ್ಟು ಹೋಗ್ತೀರಾ, ಬಾಯಿಗ್ ಬಂದಂಗ್ ಮಾತ್ ಕೇಳೋದು ನಾನ್ ತಾನೇ ಅಂತ ಮೀನಾ ಹೇಳ್ತಾಳೆ. ಅಲ್ಲ ಯಾವ ನಿನ್ಗೆ ಯಾಕ್ ಅನ್ಬೇಕು, ಯಾಕೆ ಈ ಸೂರ್ಯನ್ ಮುಂದೆ ನಿಂತ್ಕೊಂಡ್ ಮಾತಾಡೋಕೆ ತಾಕತ್ತಿಲ್ವಂತ? ಯಾರೇ ಯಾರೇನಂದ್ರು ನಿನ್ನನ್ನೇ ಕೇಳ್ತಾರದು ಹೇಳು ಅಂತ ಸೂರ್ಯ ಹೇಳ್ತಾನೆ. ಏನಿಲ್ಲ ಬಿಡಿ ಅಂತ ಮೀನಾ ಹೇಳ್ತಾಳೆ. ನೀನೇನು ಇಲ್ಲ ಅನ್ನೋದ್ರಲ್ಲೇ ಏನೋ ಇದೆ ಅಂತ ಅನ್ನಿಸ್ತಾ ಇದೆ, ಏನಂತ ಹೇಳಮ್ಮ.
ನೋಡ್ ಮೀನಾ, ನೀನ್ ಹೇಳ್ಲಿಲ್ಲ ಅಂದ್ರೆ ನನ್ ಮೇಲಾಣೆ ಬೊಗಳೆ ಅಂತ ಸೂರ್ಯ ಕೇಳ್ತಾನೆ. ನಿಮ್ಮಿಬ್ರಿಗೂ ರೂಮೇ ಬೇಕಾ? ಯಾಕೆ ನಿನ್ ಗಂಡನ್ ಮಗ್ಲಲ್ಲಿ ನೀನ್ ಇಲ್ಲ ಅಂದ್ರೆ ನಿದ್ದೆ ಬರಲ್ವಾ ಅಂತೆಲ್ಲ ಮಾತಾಡ್ಬಿಟ್ರು ಅಂತ ಹೇಳಿ ಮೀನಾ ಕಣ್ಣೀರಾಗ್ತಾ ಇರ್ತಾಳೆ. ಇಂಥ ಶುಭಾಷಿತಗಳು ಯಾರ್ ಬಾಯಲ್ಲಿ ಬರ್ತವೆ ಅಂತ ನಂಗೆ ಚೆನ್ನಾಗ್ ಗೊತ್ತು. ಕೇಳಿಸ್ಕೊಂಡೇನಪ್ಪ, ಎಂತೆಂತ ಮಾತ್ಗಳು ಉಟ್ಕೊಂಡಿದೆ ಈ ಮನೇಲಿ. ನಿಂಗೇನು ಅನಿಸ್ತಾ ಇಲ್ವಾ ಸಕ್ರೆ ಈ ತರ ಎಲ್ಲ ಮಾತಾಡಕ್ಕೆ? ಅದೇನ್ ಪಾಪ ಮಾಡಿದೀವಿ ಹೇಳು? ಈ ಮನೇಲಿ ನಿನ್ಗೆ ಮೂರ್ ಸೊಸೆ ಅಂದ್ರು, ಮಲೇಷಿಯನ್ ಬ್ರೀಡ್ ಒಂದ್ ಕಡೆಗೆ, ಮಲ್ಲೇಶ್ವರಂ ಬ್ರೈಡ್ ಒಂದ್ ಕಡೆಗೆ. ಅವ್ರಿಗಿಂತ ಮಾತನ್ನ ಹೇಳ್ತೀಯ ನೀನು? ಆಗಲ್ಲಲ್ಲ ನಿನ್ ಕೈಲಿ. ಯಾಕಂದ್ರೆ ನೀನ್ ಎಡೆಮುರಿ ಕಟ್ಟಿ ಪುರ್ರಂತ ಆರೋಗ್ಬಿಡ್ತಾರೆ. ನೀನ್ ಅಂದಂಗೆಲ್ಲ ಅನ್ನಿಸ್ಕೊಳ್ಳೋ ಶಕ್ತಿ ಇವಳಿಗ್ ಮಾತ್ರನೇ ಇರೋದು. ಅದಕ್ಕೆ ನೀನು ಬಾಯಿಗ್ ಬಂದಂಗ್ ಬೈತೀಯಲ್ಲ ಇವಳಿಗೆ. ಅವಳು ನೇನ್ ಸಕ್ರೆ ಅದನ್ ಗುರಾಯಿಸ್ಕೊಂಡ್ ನೋಡ್ತಾ ಇದೀಯಾ? ಮಾತಾಡ್ತಾರೋದ್ ನಾನು, ನಿನ್ ಮಗ. ಇಟ್ಕೆ ಶಾಟು ಮಿಸ್ಸೇ ಆಗಿಲ್ಲ. ನೋಡ್ದೆ ತಾನೇ ವಿಡಿಯೋನ? ಭಯಂಕರ ಕೋಪಿಷ್ಟೆ. ಮಂಜ ಕುಡ್ದ್ ಬಂದ ಅಂತ ನಾಯಿ ಹೊಡ್ದಂಗ್ ಹೊಡ್ದಾಕ್ಬಿಟ್ಟಿದ್ಲು. ಮಾದೇಶ ಇವಳು ಕೈ ಹಿಡ್ಕೊಬಿಟ್ಟ ಅಂತ ಕೆನ್ನೆನೆ ಊದಿಸ್ಬಿಟ್ಟಿದ್ಲು. ಕಾಲ್ ಮೇಲೆ ಸುತ್ಕೆ ಎತ್ತಾಕ್ಬಿಟ್ಟಿದ್ಲು. ಆದ್ರೂ ಇಲ್ಲಿ ಯಾಕೆ ಸುಮ್ನೆ ಇದ್ದಾಳೆ ಗೊತ್ತಾ? ನಿನ್ ಮೇಲಿನ ಗೌರವದಿಂದ. ಯಾವತ್ತು ಮಾವನ್ನ ಅಪ್ಪ ಅಂತ ಕರೆದ್ಲೋ ಅವತ್ತಿಂದ ನಿನ್ನೂ ಅಮ್ಮ ಅಂತ ಅನ್ಕೋಬಿಟ್ಟಿದ್ದಾಳೆ. ಅದೇನೋ ಕಿರ್ಚ್ಕೊಂಡಲ್ಲ ಸಕ್ರೆ, ಏ ನಿಂಗೆ ಮನುಷ್ಯತ್ವನೇ ಇಲ್ವೇನೋ, ಅವ್ನು ನಿನ್ ತಮ್ಮ ಅನ್ವೇನೋ ಅಂತೆಲ್ಲ. ಈಗ ನೀನ್ ಹೇಳು, ಹಗ್ಲು ರಾತ್ರಿ ಮನೆಗೋಸ್ಕರ ಇವಳು ಕಷ್ಟ ಪಡ್ತಾ ಇದ್ದಾಳಲ್ಲ, ಯಾರಾದ್ರೂ ಒಬ್ರು ಇವಳನ್ನ ಪ್ರೀತಿಯಿಂದ ಮಾತಾಡ್ಸಿದೀರಾ? ಅವಾಗ ನಿನ್ಗೆ ಮನುಷ್ಯತ್ವ ಏನೋ ನೆನ್ಪಾಗ್ಲಿಲ್ವಾ? ನಿನ್ ಪಕ್ಕ ನಿಲ್ಬಾರ್ದು, ನಿನ್ ಪಕ್ಕ ಕುಂತ್ಕೊಂಡು ತಿಂಡಿ ತಿನ್ಬಾರ್ದು, ಆ ಮಲೇಷಿಯನ್ ಬ್ರೀಡ್ಗೆ ಪೂರಿ ಆಗೋದಿಲ್ಲ, ಈ ಮಲ್ಲೇಶ್ವರಂ ಬ್ರೀಡ್ಗೆ ದೋಸೆ ಆಗೋದಿಲ್ಲ, ಆ ಪೆಂಗ್ಯಂಗೆ ನೀರ್ ಚಟ್ನಿ ಅಂದ್ರೆ ಆಗೋದಿಲ್ಲ, ಅವನ್ಗೆ ಗಟ್ಟಿ ಚಟ್ನಿನೇ ಬೇಕು. ಆದ್ರೂ ನಿಮ್ಮೆಲ್ರು ಸೇವೆನು ಮಾಡ್ತಾರ ಈ ಮದರ್ ತೆರೇಸಾ. ಅವಳು ನೋಡಿದ್ರೆ ನಿನ್ಗೆ ಯಾಕಾಗಲ್ಲ? ಊಟಕ್ಕೆ ಕರ್ಬೇವಿನ ಸೊಪ್ಪು ಮೆಣಸಿನ್ಕಾಯಿ ರುಚಿಗೆ ಅಂತ ಹಾಕೊಂಡು ತಿನ್ನುವಾಗ ಅದನ್ ಮಾತ್ರ ಎತ್ತಿ ಪಕ್ಕಕ್ಕೆ ಇಡ್ತಾರಲ್ಲ, ಹಾಗೇನೆ ನೀನು ಎಲ್ಲಾ ಸೇವೆನೂ ನನ್ನ ಹೆಂಡತಿ ಕೈಲಿ ಮಾಡಿಸ್ಕೊಂಡು ಇವಾಗ ಎತ್ತಿ ಬೀಡಿ ಗಟ್ತಾ ಇದೆಯಲ್ಲ. ಇವಳ್ಗೂನು ಇವ್ರ ಅಪ್ಪ ಏನಾದ್ರು ಬದುಕಿದಿದ್ರೆ ಅವಾಗ್ಲೂ ಹಿಂಗೆಲ್ಲ ಮಾತಾಡಿ ಬದುಕ್ ಬಿಡ್ತಾ ಇದ್ದ ಸಕ್ರೆ. ನೀನು ಹೇಳು ಸಕ್ರೆ, ಯಾಕೆ ಸುಮ್ನೆ ಇದೀಯಾ? ಅಪ್ಪ ಬದುಕಿಲ್ಲ, ಇವಳನ್ನ ಹೆಂಗ್ ಬೇಕಾದ್ರೂ ಹಾಕೊಂಡ್ ರುಬ್ಬೋದು, ಏನ್ ಬೇಕಾದ್ರೂ ಅನ್ಬೋದು ಅಂತ ಅನ್ಕೋಬಿಟ್ಟಿದ್ಯಾ ಅಲ್ವಾ? ಸೂರ್ಯ ಇದ್ದಾನೆ ಇವಳ ಜೊತೆ, ನಾನ್ ಇನ್ನ ಬದುಕಿದೀನಿ, ನನ್ನ ಹೆಂಡ್ತಿನ ಬಿಟ್ಕೊಡೋ ಮಾತೇ ಇಲ್ಲ. ಏನ್ ಇವಾಗ ಆ ರೂಮ್ ಬಾಗ್ಲು ತೆಗಿಬೇಕು ಅಷ್ಟೇ ತಾನೇ, ಅಲ್ಲಿ ನಿನ್ ಮಗ ಸೊಸೆ ಬಂದು ಬಿತ್ಕೋಬೇಕು ಅಷ್ಟೇ ತಾನೇ ಅಂತ ಹೇಳಿ ಸೂರ್ಯ ರೂಮ್ ಬಾಗ್ಲು ತೆಗ್ದು ಕರ್ಕೊಂಡ್ ಬಾ, ಯಾವ ನಾಯಿನ ಬೇಕಾದ್ರೂ ಕರ್ಕೊಂಡ್ ಬಂದು ನಮ್ ರೂಮ್ ಅಲ್ಲಿ ಮಲ್ಗಿಸು, ನಾನ್ ಕೇರ್ ಮಾಡೋದಿಲ್ಲ. ಆದ್ರೆ ಒಂದ್ ಹೇಳ್ತೀನಿ ಕೇಳ್ಕೊ ಸಕ್ರೆ, ಈ ಮನೇಲಿ ಸಿಕ್ಕಾಬಟ್ಟೆ ಸ್ವಾತಂತ್ರ್ಯ ಇದೆ ಅಂತ ಯಾವನ್ ಬೇಕಾದ್ರೂ ನಮ್ಮ ಅಪ್ಪನ್ ಮುಂದೆ ನಿಂತ್ಕೊಂಡು ಮಾತಾಡೋದ್ನ ನಾನು ಏನಾದ್ರೂ ನೋಡ್ಬಿಟ್ರೆ ಯಾವನಂತಾನು ನೋಡೋದಿಲ್ಲ. ಅಣ್ಣ ಬೇಕಾದ್ರೂ ಆಗಿರ್ಲಿ, ತಮ್ಮ ಬೇಕಾದ್ರೂ ಆಗಿರ್ಲಿ, ಅಥವಾ ನೀನಾಗಿದ್ರು ಅಷ್ಟೇ, ಕಾಲ್ ಮುರಿದು ಕೈ ಕೊಟ್ಬಿಡ್ತೀನಿ ಅಂತ ಹೇಳಿ ಸೂರ್ಯ ಮೀನಾನ ಕರ್ಕೊಂಡೋಗ್ಬಿಡ್ತಾನ ಅಲ್ಲಿಂದ. ಶಾಂತಿ ಬಾ ನನ್ ಜೊತೆ ಅಂತ ಹೇಳಿ ರಂಗನಾಥ್ ಹೋಗ್ತಾರೆ. ಏನ್ ಬಂದ್ ಬಂದಿದ್ಯಾ ನೀನ್ ಆಳ್ ಬಾಯಿಗೆ, ಏನೇನೋ ಮಾತಾಡ್ತೀಯಲ್ಲೇ, ಕಂಡವ್ರ ಮನೆ ಹೆಣ್ಮಕ್ಳು ಕಣೆ ಅವರು, ನಮ್ ಮನೆಗ್ ಬಂದಾಗ ಮನೆ ಮಕ್ಳಿಗಿಂತ ಚೆನ್ನಾಗ್ ನೋಡ್ಕೋಬೇಕು ಅವ್ರನ್ನ ಅಂತ ರಂಗನಾಥ್ ಹೇಳ್ತಾರೆ. ನೀವ್ ಯಾವಾಗ್ಲೂ ನನ್ನನ್ನೇ ಬೈಯೋದಾಗೋಯ್ತು, ತಪ್ಪು ಮಾಡಿರೋದು ಆ ಮೀನಾ ಸೂರ್ಯ, ಅವ್ರನ್ ಬೈಯೋದ್ ಬಿಟ್ಬಿಟ್ಟು ನನ್ನನ್ನೇ ಬೈತೀರಲ್ಲ ಅಂತ ಶಾಂತಿ ಹೇಳ್ತಾಳೆ. ಏನೇ ತಪ್ಪಾಗಿರೋದು, ಏನ್ ತಪ್ಪು ಮಾಡಿದಾರ ಅವರು ಅಂತ ರಂಗನಾಥ್ ಕೇಳ್ತಾರೆ. ಅಲ್ಲ ರೀ, ನೆನೆ ಹೊಸ್ದಾಗಿ ರವಿ ಶ್ರುತಿ ಮನೆಗ್ ಬಂದಿರೋದು, ಪಾಪ ಅವ್ರು ಉಳ್ಕೊಳ್ಳೋದಕ್ಕೆ ರೂಮ್ ಕೊಡಿ ಅನ್ನೋದ್ರಲ್ಲಿ ಏನ್ರಿ ತಪ್ಪಿದೆ ಅಂತ ಶಾಂತಿ ಕೇಳ್ತಾಳೆ. ತಪ್ಪೆ ಕಣೆ, ಅದು ತಪ್ಪೆ.
ಅಂತ ರಂಗನಾಥ್ ಹೇಳ್ತಾರೆ. ಇದನ್ನೇ ಹೇಳ್ತಾ ಇರೋದು, ನಿಮ್ಗೆ ಯಾರ್ ತಪ್ಪು ಮಾಡಿದ್ರು ಕಾಣೋದಿಲ್ಲ, ಆದ್ರೆ ಎಲ್ಲದಕ್ಕೂ ಸಿಗಾಕೊಳ್ಳೋದು ನಾನೊಬ್ಳೆ ಅಂತ ಶಾಂತಿ ಹೇಳ್ತಾಳೆ. ಯಾಕಂದ್ರೆ ನೀನ್ ಮಾಡೋದೆಲ್ಲ ತಪ್ಪು ಕಣೆ, ಅದಕ್ಕೆ ನೀನ್ ಸಿಗಾಕೋತೀಯ. ಲೇ ಅವ್ರು ಗಂಡ ಹೆಂಡ್ತಿ ಕಣೆ, ಅವ್ರಿಗೂ ಒಂದ್ ಪರ್ಸನಲ್ ಜೀವನ ಅಂತ ಇರೋಲ್ವೇನೆ? ಒಂದ್ ಕಣ್ಗೆ ಜೇನು ಒಂದ್ ಕಣ್ಗೆ ಏನ್ ಹಾಕುವಂತ ಕೆಲ್ಸ ಮಾಡ್ತೀಯಲ್ಲ ನೀನು. ಆಯ್ತು, ಈಗೇನೋ ಹೇಳ್ಬೇಕಂತಾನೆ ಅನ್ಕೋ, ಅದನ್ನ ಹೇಳಕ್ಕೆ ಒಂದು ರೀತಿ ನೀತಿ ಅನ್ನೋದು ಇರಲ್ವೇನೆ? ಏನೇ ಹೇಳ್ದೆ ನೀನು? ರವಿ ಬರೋಕ್ ಮುಂಚೆ ಏನ್ ಹೇಳ್ದೆ ನೀನು? ಮೂರ್ ಮಕ್ಳು ಜೊತೆಲೇ ಇರ್ಬೇಕು, ಅದಕ್ಕೆ ರವಿ ಬರ್ಬೇಕು ಮನೆಗೆ ಅಂದೆ, ಹೇಳ್ದೆ ಇಲ್ವಾ ನೀನು? ಮೂರ್ ಮಕ್ಳು ಜೊತೆಲಿ ಇರ್ಬೇಕು ಅನ್ನೋ ಹಾಗೆ ಮೂರ್ ಸೊಸೆಂದ್ರ ಜೊತೆಲೇ ಇರ್ಬೇಕಂತ ಯಾಕೆ ಅನ್ಕೊಳ್ಳಲ್ಲ ನೀನು? ಯಾಕೆ ಅನ್ಕೊಳ್ಳಲ್ಲ ಹೇಳು ಅಂತ ರಂಗನಾಥ್ ಕೇಳ್ತಾರೆ. ನಾನ್ ಯಾರನ್ನು ದೂರ ಮಾಡಿಲ್ಲಪ್ಪ ಅಂತ ಶಾಂತಿ ಹೇಳ್ತಾಳೆ. ಇಡೀ ರಾತ್ರಿ ಹೊರಗಡೆ ಚಳಿನಲ್ಲಿ ಸೂರ್ಯ ಮೀನ ಮಲ್ಗಿದ್ರಲ್ಲ, ಯಾಕ್ ಮಲ್ಗಿದ್ರು ಅಂತ ರಂಗನಾಥ್ ಕೇಳ್ತಾರೆ. ಅಯ್ಯೋ ಇದೊಳ್ಳೆ ಕತೆ ಐತಲ್ಲ, ಹಾಲಲ್ಲೇ ಬಿತ್ಕೋಬೇಕಿತ್ತು, ನಾನ್ ಹೇಳಿದ್ನ ಅವ್ರಿಗೆ ಹೊರಗಡೆ ಹೋಗಿ ಬಿತ್ಕೊಳ್ಳಿ ಅಂತ ಅಂತ ಶಾಂತಿ ಹೇಳ್ತಾಳೆ. ರೂಮಿಂದ ಹೊರಗಡೆ ಬಿತ್ಕೊಳ್ಳಿ ಅಂತ ಹೇಳಿದ್ ನೀನ್ ತಾನೆ ಅಂತ ರಂಗನಾಥ್ ಕೇಳ್ತಾರೆ. ಇದೊಳ್ಳೆ ಚೆನ್ನಾಗೈತಲ್ಲ, ಅವಳು ನಿಮ್ ಮೇಲಧಿಕಾರಿ ಮಗಳು, ಸುಖದ್ ಸುಪ್ಪತ್ ಕೇಲಿ ತೇಲಾಡಿ ಬಂದವಳು, ಅವಳನ್ನ ನೆಲದಲ್ಲಿ ಮಲ್ಗಿಸೋಕಾಗುತ್ತಾ? ಅವಳು ಸ್ವಲ್ಪ ಚೆನ್ನಾಗಿರ್ಲಿ ಅಂತ ಆಸೆ ಪಟ್ಟಿದ್ದು ಏನ್ ತಪ್ಪೇಳಿ ಅಂತ ಶಾಂತಿ ಹೇಳ್ತಾಳೆ. ರೋಹಿಣಿನೂ ಶ್ರೀಮಂತೆ, ಶ್ರುತಿನೂ ಶ್ರೀಮಂತೆ, ಮೀನಾ ಮಾತ್ರ ಕಡು ಬಡವಳು. ಬಡವಳಾಗಿದ್ಕೆ ಅವಳು ಏನು ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀಯಲ್ಲ, ಅದು ತಪ್ಪು ಅಂತ ಹೇಳ್ತಾ ಇರೋದು. ಮೂರು ಮಕ್ಳು ನಮ್ ಸೊಸೆ ಅಂದ್ರೆ ಕಣೆ, ಈ ತರ ಭೇದ ಭಾವ ಮಾಡಿ ಎಲ್ಲಾರ್ ಕೈಲೂ ಚೀತು ಅಂತ ಯಾಕೆ ಅನಿಸ್ಕೊಂತೀಯ ಅಂತ ರಂಗನಾಥ್ ಹೇಳ್ತಾರೆ. ಯಾರ್ ಯಾಕಂತಾರೆ ನನ್ನನ್ನ ಅನ್ನೋದೆಲ್ಲ ನಿಮ್ ಮಗ ಇದಾನಲ್ಲ ಆ ಸೂರ್ಯನೇ ಅಂತ ಶಾಂತಿ ಹೇಳ್ತಾಳೆ. ನಿನ್ ಮಗ ಕೂಡ ಬೇರೆ ಯಾರಾದ್ರೂ ಅವ್ನ ಹೆಂಡತಿಗೆ ಇದೇ ಮಾತನ್ನ ಆಡಿದ್ರೆ ಅವ್ರ ನಾಲ್ಗೆನ ಸೀಳಿ ಉಪ್ತುರುಕ್ ಪಡ್ತಾ ಇದ್ದ ಗೊತ್ತಾ ಅಂತ ರಂಗನಾಥ್ ಹೇಳ್ತಾರೆ. ಅದೊಂದೇ ರೀ ಬಾಕಿ ಇರೋದು, ಹೋಗಿ ಹೇಳಿ ನಿಮ್ ಮಗನ್ಗೆ ನಿಮ್ ಅಮ್ಮನ ಒಡಿ ಬಡಿ ನಾಲ್ಗೆ ಕತ್ರಿಸಿ ಉಪ್ತುರ್ಕು ಅಂತ ಅಂತ ಶಾಂತಿ ಹೇಳ್ತಾಳೆ. ನಿನ್ ಮಾತ್ಗಳನ್ನ ಕೇಳ್ತಾ ಇದ್ರೆ ನನ್ಗೆ ಈ ಮನೆ ಭವಿಷ್ಯನೇ ಕಣ್ಮುಂದೆ ಬರ್ತಾ ಇದೆ ಕಣೆ. ಸತ್ಯ ಹೇಳ್ತೀನಿ ಕೇಳ್ಕೊ ಶಾಂತಿ, ಯಾವ ಮನೆ ಒಗ್ಗಟ್ಟಾಗಿರ್ಲಿ ಎಲ್ಲ ಚೆನ್ನಾಗಿರ್ಲಿ ಅಂತ ನೀನ್ ಆಸೆ ಪಟ್ಟಿದ್ಯೋ ಆ ಮನೆನ ನೀನೇ ನೀನೇ ಚಿತ್ರನ ಮಾಡಾಕ್ ಬಿಡ್ತೀಯ, ಮನೆ ಸರ್ವನಾಶ ಆಗೋಗುತ್ತೆ ಅಂತ ರಂಗನಾಥ್ ಹೇಳ್ತಾರೆ. ಅಯ್ಯೋ ಅಯ್ಯೋ ಅಯ್ಯೋ, ಯಾಕ್ರಿ ಈ ತರ ಎಲ್ಲ ಮಾತಾಡಿ ಭಯ ಪಡಿಸ್ತೀರಾ ನೀವು ಅಂತ ಶಾಂತಿ ಹೇಳ್ತಾಳೆ. ನೀನ್ ಮಾತಾಡೋದು ಹಂಗೆ ಇದೆ ಕಣೆ, ಅವ್ರ ಮೇಲು ಇವ್ರ ಕೀಳು, ಅವ್ರ ಬಡವರು ಇವ್ರ ಶ್ರೀಮಂತರು, ಯಾಕೆ ಯಾವಾಗ್ಲೂ ಒಂದೇ ಸಮ ಬಡ್ಕೊಂತೀಯ? ಹಾಲು ಅಂದ್ರೆ ಏನಿರುತ್ತೆ, ಮೊಸರು ಅಂದ್ರೆ ಏನಿರುತ್ತೆ, ಬೆಣ್ಣೆ ಒಂದ್ ರೇಟ್ ಇರುತ್ತೆ, ತುಪ್ಪ ಒಂದ್ ರೇಟ್ ಇರುತ್ತೆ. ಮೊಸರು ಬೆಣ್ಣೆ ತುಪ್ಪಕ್ಕೆ ಹಾಲ್ಗಿಂತ ಸ್ವಲ್ಪ ಜಾಸ್ತಿ ರೇಟ್ ಇರ್ಬೋದು, ಆದ್ರೆ ಆ ಮೂರರ ಹುಟ್ಟಿಗೆ ಕಾರಣ ಹಾಲು ಅನ್ನೋದ್ನ ಮರಿಬೇಡ ಕಣೆ. ರೋಹಿಣಿ ಮತ್ತೆ ಶ್ರುತಿ ಈ ಮನೆ ಸೊಸೆರೆ, ಆದ್ರೆ ಹಿರಿ ಸೊಸೆ ಮೀನಾ ಅನ್ನೋದನ್ನ ಮರಿಬೇಡ. ನೀನ್ ಹೇಳಿದ್ದೆಲ್ಲ ಕೇಳ್ಕೊಂಡು, ನೀನ್ ಮಾಡು ಅಂದಿದ್ದೆಲ್ಲ ಮಾಡ್ಕೊಂಡು, ಹಗಲು ರಾತ್ರಿ ಕತ್ತೆ ಚಾಕ್ರಿ ಮಾಡ್ಕೊಂಡು ಕಡೆಗೆ ನಿನ್ ಕೈಲೇ ಅನ್ನಿಸ್ಕೊಂತ ಇದ್ದಿಲ್ಲ ಮಗು ಪಾಪ. ಇಷ್ಟೆಲ್ಲ ಮಾಡಿರೋ ಆ ಮಗು ಮೇಲೆ ಅಷ್ಟೊಂದು ತಿರಸ್ಕಾರದಿಂದ ನೋಡ್ತೀಯಲ್ಲೇ, ಅದೇ ತರ ಮಾತಾಡ್ತಾ ಇಲ್ಲ, ಹೇಗೆ ಮನ್ಸ್ ಬರುತ್ತೆ ನಿನ್ಗೆ? ನಿನ್ನ ಹತ್ರ ಹೀಗೆ ಹಣೆ ಚೆಚ್ಕೊಳ್ಳೋ ಬದ್ಲು ಇನ್ನೊಂದ್ಸರಿ ನನ್ನ ಎದೆ ಹೊಡ್ಕೊಂಡ್ ಸಾಯದೆ ವಾಸಿ ಕಣೆ ಅಂತ ರಂಗನಾಥ್ ಹೇಳ್ತಾರೆ. ರೀ ನೀವೇನ್ ಬೇಕಾದ್ರೂ ಹೇಳಿ, ಎಷ್ಟ್ ಬೇಕಾದ್ರೂ ಬೈರಿ, ಆದ್ರೆ ಸಾಯೋ ಮಾತೆಲ್ಲ ಆಡ್ಬೇಡ್ರಿ. ಈಗ ನಾನು ಏನ್ ಮಾಡ್ಬೇಕು ಅದನ್ನ ಹೇಳಿ, ಇವಾಗ ಈ ಸಮಸ್ಯೆಗೆ ಪರಿಹಾರ ಏನ್ ಮಾಡೋದು ಅದನ್ನ ಹೇಳಿ ಅಂತ ಶಾಂತಿ ಹೇಳ್ತಾಳೆ.
ನನ್ನ ಹತ್ರ ಒಂದ್ ಪರಿಹಾರ ಇದೆ, ನಾನೇನೋ ಒಂದ್ ನಿರ್ಧಾರ ಮಾಡಿದೀನಿ, ಅದನ್ನ ಎಲ್ರ ಮುಂದೆನೂ ಹೇಳ್ತೀನಿ, ನಡಿ ಹೋಗೋಣ ಅಂತ ಒಳಗಡೆ ಬರ್ತಾರೆ. ಎಲ್ರೂನು ಕರಿ ಅಂತ ರಂಗನಾಥ್ ಹೇಳ್ತಾರೆ. ಮನೋಜ ಮನೋಜ ಅಂತ ಶಾಂತಿ ಕರಿತಾ ಇರ್ತಾಳೆ. ಈ ಮನೇಲಿ ಮನೋಜ್ ಒಬ್ನೇನ ಇರೋದು, ಎಲ್ರೂನು ಕರಿ ಅಂತ ಹೇಳಿದ್ದು ಅಂತ ರಂಗನಾಥ್ ಹೇಳ್ತಾರೆ. ಇರಿ ಕರಿತೀನಿ ಅಂತ ಹೇಳಿ ಎಲ್ಲಾರ್ನು ಕರೀತಾಳೆ. ಎಲ್ರು ಕುಂತ್ಕೊಳ್ಳಿ, ಎಲ್ರ ಹತ್ರ ಸ್ವಲ್ಪ ಮಾತಾಡ್ಬೇಕು ಅಂತ ರಂಗನಾಥ್ ಹೇಳ್ತಾರೆ. ಚೇರ್ ಹೇಳ್ಕೊಂಡು ಸೂರ್ಯ ಕುಂತ್ಕೊಂತಾ ಇರ್ತಾನೆ. ಅಷ್ಟ್ರಲ್ಲಿ ಓಡ್ ಬಂದು ಅದೇ ಚೇರ್ ನಲ್ಲಿ ಮನೋಜ್ ಕುಂತ್ಕೊಬಿಡ್ತಾನೆ. ಲೇ ಸುಮ್ನೆ ಕರಿಯಲ್ಲ ಕಣೋ ನಾನು ಪೆಂಗ್ಯ ಅಂತ, ನೂರಕ್ ನೂರು ಹಂಡ್ರೆಡ್ ಪರ್ಸೆಂಟ್ ಡಿಟೋ ಡಿಟೋ ದಡ್ಡ ಸಿಕ್ಕಾಮಣಿ ಪೆಂಗ್ಯ ನೀನು ಅಂತ ಸೂರ್ಯ ಹೇಳ್ತಾನೆ. ಏಯ್ ಮಾತಾಡೋದ್ ನಿಲ್ಸಿ, ಹೋಗಿ ಎಲ್ಲಾದ್ರೂ ಜಾಗ ಹುಡ್ಕೋ ಫಸ್ಟ್ ಅಂತ ಮನೋಜ್ ಹೇಳ್ತಾನೆ. ಏನು ಬೇಕಾಗಿಲ್ಲ, ನಾವು ನಿಂತ್ಕೊಂಡೆ ಮಾತಾಡ್ತೀವಿ, ನಾನೇನ್ ನೀನಾ, ನಿಂತ್ರೆ ಮಂಡಿ ನೋವು, ಕುಂತ್ರೆ ಕುಂಡಿ ನೋವು ಅನ್ನೋಕೆ ಅಂತ ಸೂರ್ಯ ಹೇಳ್ತಾನೆ. ಅಯ್ಯೋ ದೇವ್ರೆ ಶುರು ಮಾಡ್ಬಿಟ್ಟ ಮತ್ತೆ ಅಂತ ಶಾಂತಿ ಹೇಳ್ತಾಳೆ. ನಿಂತ್ಕೊಂಡು ನಿಯತ್ತಾಗಿ ದುಡಿಯೋ ದೇಹ ಕಣಯೋದು ಸುಸ್ತಾಗಿರುತ್ತೆ, ನೀನ್ ಹೇಗಿದ್ರು ಕುಂತ್ಕೊಂಡ್ತಾನೆ ಕೆಲ್ಸ ಮಾಡೋದು, ನಿಂತ್ಕೊಂಡೇ ಇರು, ಅಣ್ಣ ಅನ್ನೋದಿಲ್ಲ ತಮ್ಮ ಅನ್ನೋದಿಲ್ಲ, ಎಲ್ರಿಗೂ ಮೋಸ ಮಾಡ್ತೀಯ, ಎಲ್ರ ಜೊತೆನೂ ಜಗಳ ಮಾಡ್ತೀಯ, ನಿಯತ್ ಇದೆಯೇನೋ ನಿನ್ಗೆ ಅಂತ ಮನೋಜ್ ಹೇಳ್ತಾನೆ. ಏಯ್ ನಿಯತ್ತಿನ ಬಗ್ಗೆ ಮಾತಾಡಕ್ ಬರ್ಬೇಡ, ನನ್ನಂತ ನಿಯತ್ತಿನ ನಾಯಿ ಇನ್ನೊಂದಿಲ್ಲ, ಎಲ್ಲೋ ಟ್ವೆಂಟಿ ಸೆವೆನ್ ಲ್ಯಾಕ್ಸ್ ತಂದ್ಕೊಟ್ಟೆನೋ ಅಂತ ಸೂರ್ಯ ಕೇಳ್ತಾನೆ. ಏ ಇಪ್ಪತ್ತೇಳು ಲಕ್ಷ ಕೊಡದೇ ಇದ್ರೇನೋ ತಿಂಗ್ಳಾ ತಿಂಗ್ಳ ಮನೆಗೆ ದುಡ್ಡು ಎಣಿಸ್ತಾ ಇದೀನಿ, ನಿನ್ನಾಗೆ ಎರಡ್ ದಿನ ಕೆಲ್ಸಕ್ ಹೋಗೋದು, ಮೂರನೇ ದಿನ ಮನೇಲಿ ಕುಂತ್ಕೊಂಡು ಜಗಳ ತೆಗಿಯಲ್ಲ, ಕಷ್ಟಪಟ್ಟು ದುಡಿತಾ ಇದೀನಿ ಅಂತ ಮನೋಜ್ ಹೇಳ್ತಾನೆ. ಯಾಕೆ ಹಿಂಗೆಲ್ಲ ಹೇಳ್ತಾ ಇದ್ದೀರಾ, ಇವ್ರು ಕೂಡ ಕಷ್ಟಪಟ್ಟೆ ದುಡಿತಾ ಇರೋದು, ಏನೋ ಪಾರ್ಕ್ ಬೆಂಚ್ ಮೇಲೆ ಕುಂತ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇರ್ತಾರಲ್ಲ ಅವ್ರ ತರ ಹೇಳ್ತಾ ಇದೀರಾ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ಎಲ್ಲೋದ್ರು ಕೊನೆಗೆ ನಂದಕ್ಕೆ ಬರುತ್ತಲ್ಲಪ್ಪ ಅಂತ ಮನೋಜ್ ಅನ್ಕೊಂತಾ ಇರ್ತಾನೆ. ಯಾಕೋ ಯಾಕೋ ಸೈಲೆಂಟ್ ಆಗ್ಬಿಟ್ಟೆ, ಮಾತ್ ನಿಂತೋಯ್ತಾ, ಮಾತಾಡೋಲೆ ಅಂತ ಸೂರ್ಯ ಹೇಳ್ತಾನೆ. ಇದೆಲ್ಲ ಮಾಡ್ಬೇಕಂತಾನೆ ಕಾಯ್ತಾ ಇರ್ತೀಯಲ್ಲ ನೀನು, ಬಂದ್ಬಿಡಪ್ಪ ಜಗಳ ಮಾಡ್ಬಿಡೋಣ ಈಗ, ಅದ್ ಯಾರ್ ಗೆಲ್ತಾರೋ ಸೋಲ್ತಾರೋ ನೋಡೇ ಬಿಡೋಣ ಅಂತ ಮನೋಜ್ ಹೇಳ್ತಿರ್ತಾನೆ. ಆಯ್ತಪ್ಪ ಆಯ್ತು, ಇಬ್ರು ಜಗಳ ಮಾಡ್ಕೊಂಡು ಹೊಡೆದಾಡ್ಕೊಂಡು ತಲೆ ಹೊಡ್ಕೊಳ್ಳಿ, ಯಾರ್ ಉಳಿತಾರೋ ಅವ್ರ ಹತ್ರ ಬಂದು ನಾನ್ ಮಾತಾಡ್ತೀನಿ, ಒಟ್ನಲ್ಲಿ ನಾನ್ ಬದುಕಿರೋದು ನಿಮಗ್ ನೆಮ್ಮದಿ ಇಲ್ಲ ಕಣ್ರೋ, ನೆಮ್ಮದಿ ಇಲ್ಲ ಅಲ್ವಾ ಅಂತ ರಂಗನಾಥ್ ಹೇಳ್ತಾರೆ. ಅಪ್ಪ ಪ್ಲೀಸ್ ಅಪ್ಪ ಸಮಾಧಾನ ಮಾಡ್ಕೊಳಪ್ಪ, ಸೈಲೆಂಟ್ ಆಗಿರ್ತೀನಿ, ನೀನ್ ಕುಂತ್ಕೊಳಪ್ಪ, ಏನ್ ಅನ್ಕೊಂಡಿದ್ಯೋ ಹೇಳಪ್ಪ, ಆಯ್ತಪ್ಪ ನೀನ್ ಮಾತಾಡಪ್ಪ ಅಂತ ಸೂರ್ಯ ಹೇಳ್ತಾನೆ. ಏನ್ ಆಯ್ತು ಆಯ್ತು ಅಲ್ಲ, ಅಪ್ಪ ಆದವನು ಕರ್ದಿದ್ದಾನೆ, ಅವನೇನೋ ನಾಲ್ಕು ವಿಷಯ ಹೇಳ್ತಾನೆ ಕೇಳೋಣ, ಅದೇನು ಇಲ್ವೇ ಇಲ್ಲ ಅಲ್ಲ, ನೀವೆಲ್ಲ ರಾಮ ಲಕ್ಷ್ಮಣನ್ ತರ ಇರ್ತೀರಾ ಅನ್ಕೊಂಡೆ, ಆದ್ರೆ ವಾಲಿ ಸುಗ್ರೀವನ್ ತರ ಜಗಳ ಆಡ್ಕೊಂಡು ಸಾಯ್ತೀರಾ ಅಂತ ಗೊತ್ತಿರ್ಲಿಲ್ಲ ಅಂತ ರಂಗನಾಥ್ ಹೇಳ್ತಾರೆ. ಸಾರಿ ಅಪ್ಪ, ಅಪ್ಪ ನಿನ್ ಮನ್ಸಿಗೆ ಬೇಜಾರ್ ಮಾಡ್ಕೋಬೇಡಪ್ಪ, ಅದೇನ್ ಹೇಳ್ಬೇಕಂತ ಇದೆಯೋ ಹೇಳಪ್ಪ ಅಂತ ಸೂರ್ಯ ಹೇಳ್ತಾನೆ. ಮನೆ ಎಷ್ಟೇ ಶಾಂತವಾಗಿರ್ಲಿ ಅಂತ ಎಷ್ಟು ಸಲ ಅನ್ಕೊಂಡ್ರು ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಏನಾದ್ರೂ ಒಂದ್ ಸಮಸ್ಯೆ ಕ್ರಿಯೇಟ್ ಆಗ್ತಾನೆ ಇದೆ, ಅದ್ರಲ್ಲಿ ಹೊಸ ರೂಮ್ ಸೇರ್ಪಡೆ, ಮಲ್ಗೋ ಕೋಣೆ ವಿಚಾರ ಅಂತ ರಂಗನಾಥ್ ಹೇಳ್ತಿರ್ತಾರೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.